ಸದ್ಯಕ್ಕೆ ಸರ್ ಈ ಸಿನಿಮಾ ಬಿಟ್ಟು ಸಹಜವಾಗಿ ಹೇಳೋದಂತ ನಿಮ್ಮ ಜರ್ನಿಲಿ ಸರ್, ಅಂದರೆ ಮತ್ತು ಬೇರೆ ಬೇರೆ ಸಿನಿಮಾಗಳ ಪ್ಲ್ಯಾನ್ ಆಗಿರ್ಬೋದು, ಬೇರೆ ಸಂಭಾಷಣೆ ಬರೆಯುವಂಥ ಪ್ಲ್ಯಾನ್ ಆಗಿರ್ಬೋದು, ಅದು ಹೇಗೆ ಸಾಗ್ತಾ ಇದೆ?
ನಡೀತಾ ಇದೆ. ಈಗ ಕಾಟೇರ ನಂತರ ಭೀಮಾ ರೆಡಿ ಇದೆ, ಅದು ಇನ್ನೇನೆಲ್ಲ ಶೂಟಿಂಗ್ ಎಲ್ಲ ಮುಗಿಸ್ಕೊಂಡಿದ್ದಾರೆ. ಸೊ ಅದು ಒಂದು ಮಾಸ್ ಸಿನಿಮಾ. ಈಗಾಗಲೇ ಅದು ಎರಡು ಹಾಡು ಭರ್ಜರಿ ಸೌಂಡ್ ಮಾಡಿದ್ದೆ. ದುನಿಯಾ ವಿಜಯ್ ಅವ್ರದ್ದು ನಂದು ಕಾಂಬಿನೇಷನಲ್ಲಿ ಅವ್ರ ನಿರ್ದೇಶನದಲ್ಲಿ ಎರಡನೇ ಸಿನಿಮಾ ಸಲಗ ಈಗಾಗಲೇ ದೊಡ್ಡ ಮಟ್ಟದ ಕೆಲಸ ಆಗಿತ್ತು. ಸೊ ಈಗ ಭೀಮಾ ಅದ್ರದ್ದು ಮೇಲೂ ಎಕ್ಸ್ಪೆಕ್ಟೇಷನ್ಸ್ ತುಂಬ ಇದೆ. ಅದಾದ ನಂತರ ಶಿವಣ್ಣ ಸಾರ್ದೊಂದು ಬರಿತಾ ಇದ್ದೀನಿ. ನಮ್ಗೆ ಶಿವಣ್ಣ ಅವ್ರು ಹೆಂಗೆ ಅಂದರೆ ಟಗರು ಕಡ್ಡಿಪುಡಿಯಿಂದನೂ ಕೆಲಸ ಮಾಡಿಸ್ಕೊಂಡು ಬಂದಿದ್ದಾರೆ. ಸೊ ಅದೊಂದು ನಡೀತಾ ಇದೆ ಸರ್.
ಸರ್ ಇವತ್ತು ಕೂಡ ಮಾಸ್ತಿ ಅವರ ಡೈಲಾಗ್ಗಳು ನೆನಪಾಗೋದು ಟಗರುದಿಂದ. ಸೊ ಹಾಗಾಗಿ ಈ ಟಗರು ಆನಂತರ ಮತ್ತೊಂದು ದೊಡ್ಡ ಸಿನಿಮಾ ಕಾಟೇರ ಆಗುತ್ತೆ. ಸೊ ಹಾಗಾಗಿ ಈ ಸಿನಿಮಾಗೆ ಈಗ ಇನ್ನೇನು ಇಪ್ಪತ್ತೊಂಬತ್ತಕ್ಕೆ ಅಭಿಮಾನಿಗಳ ಮುಂದೆ ಬರುತ್ತೆ. ಸೊ ಇದ್ರ ಜೊತೆಗೆ ಹೇಳೋಂಥದ್ದಾದರೆ ಈ ಸೀನ್ಗಳಿಗೆ ತಕ್ಕ ಹಾಗೆ, ಸಿನಿಮಾಗಳ ಸೀನ್ಗೆ ತಕ್ಕ ಹಾಗೆ ಒಂದಿಷ್ಟು ಡೈಲಾಗ್ಗಳನ್ನು ಬದಲಾಯಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಸರ್. ಇದರಲ್ಲಿ ಅಂಥದ್ದು ಕ್ರಿಟಿಕಲ್ ಸಿಚುವೇಶನ್ ಯಾವುದಾಗಿತ್ತು, ಅಥವಾ ಬರೆದು ಇಷ್ಟು ವರ್ಷನಲ್ಲಿ ಬರೆದಿರುವಂಥದ್ದು, ಬೇರೆ ಬೇರೆ ವರ್ಷನಲ್ಲಿ ಬರೆದಿರುವಂಥದ್ದು?
ಹೌದು ಸರ್, ಹೌದು. ಏಕೆಂದರೆ ತುಂಬ ಸೀನ್ಸು ಪ್ರಮುಖವಾಗಿದ್ವು. ಯಾವುದೂ ಸುಮ್ಮನೆ ಇಡೋಣ, ಫಿಲ್ ಮಾಡೋಣ, ಈ ಇಲ್ಲಿಗೇನು ಬೇಕಾಗಿಲ್ಲ ಮಾತು, ಆ ಥರದ್ದಿರಲಿಲ್ಲ. ಪ್ರತಿ ಮಾ ಪ್ರತಿ ಮಾತು ಮುಖ್ಯ ಆಗಿತ್ತು, ಪ್ರತಿ ಪಾತ್ರನೂ ಮುಖ್ಯ ಆಗಿತ್ತು. ಒಂದು ಫ್ರೇಮಲ್ಲಿ ಒಂದು ಇಪ್ಪತ್ತೈದು ಜನ ಇದ್ದಾರೆ ಅಂದರೆ ಸುಮ್ಮನೆ ನಿಂತಿರೋನು ಕೂಡ ಕೌಂಟ್ ಆಗ್ತಾನೆ, ಆ ಥರದ ಸೀನ್ಸ್ ಇತ್ತು. ಸೊ ಅಲ್ಲಿ ಬರೆಯೋವಾಗ ತುಂಬಾ ಇನ್ಪುಟ್ಸು ಕೊಡೋರು, ನಿರ್ದೇಶಕರು ಕೊಡೋರು, ಕತೆಗಾರರು ಕೊಡೋರು. ಸೊ ನಾವು ಮೂರು ಜನ ಡಿಸ್ಕಸ್ ಮಾಡಿಕೊಂಡು ಮಾಡಿದ್ದು. ಮತ್ತು ಯಾವುದು ಹಂಗೆ ಬರ್ದು ಹಂಗೆ ಕೊಟ್ಬಿಡೋ ಅಂಥದ್ದು ಆಗಿರಲಿಲ್ಲ. ಸ್ವಲ್ಪ ಪರಾಮರ್ಶೆ ಮಾಡಬೇಕಾಗಿತ್ತು, ವ್ಯಾಕರಣದ ದೃಷ್ಟಿಲೂ ನೋಡಬೇಕಾಗಿತ್ತು, ಆ ಘಟನಾವಳಿಗಳನ್ನು ನೆನೆಸ್ಕೋಬೇಕಾಗಿತ್ತು. ಅದನ್ನೆಲ್ಲ ನೋಡಿ ಬರೆದಿರೋವಂಥದ್ದು. ಇದ್ರ ಜೊತೆಗೆ ಎಂಟರ್ಟೈನ್ಮೆಂಟ್ ಅಂತ ಕೊಟ್ಟಾಗ ಆಡಿಯನ್ಸ್ನ ನಾವು ಮನಸ್ಸಲ್ಲಿ ಇಟ್ಕೊಳ್ಳೇಬೇಕು, ಯಾಕೆಂದರೆ ಅವರೇ ಮೇಯ್ನು. ಸೊ ಅವ್ರಿಗೆ ಏನು ಬೇಕೋ ಅದಾಗಿದೆ ಸರ್.
ಸರ್ ಈಗ ನಾನೊಂದ್ಸರಿ ಮಾತಾಡ್ತಾ ನೀವು ಹೇಳಿದ್ರಿ ಸರ್, ಇಂಥ ಡೈಲಾಗ್ಗಳನ್ನ ಬರೆಯುವಾಗ ಲೊಕೇಶನ್ಗಳಿಗೆಲ್ಲ ವಿಸಿಟ್ ಮಾಡಿದ್ರ ಸರ್, ರೌಡಿಸಮ್ ಏರಿಯಾಗೆಲ್ಲ ಹೋಗಿದ್ರಾ ಅಂತ. ಹೌದು, ಹಾಗೆಲ್ಲ ಹೋಗ್ತಾ ಇರ್ತೀವಿ ಅನಿವಾರ್ಯ, ಅದೆಲ್ಲವನ್ನೂ ಎನ್ವಿರಾನ್ಮೆಂಟ್ನ ನಾವು ಡೈಜೆಸ್ಟ್ ಮಾಡ್ಕೋಬೇಕಾಗುತ್ತೆ ಅಂತ. ಸೊ ಈ ಸಿನಿಮಾಗೆ ಡೈಲಾಗ್ ಬರೋಕ್ಕೂ ಮುಂಚೆ ಎಲ್ಲಿ ವಿಸಿಟ್ ಮಾಡಿದ್ರಿ, ಹೇಗೆ ಅಂತ?
ಈಗ ಎಪ್ಪತ್ತರ ಕಾಲ ದಶಕದ ಕಾಲಘಟ್ಟದ ಹಳ್ಳಿಗಳಿಲ್ಲ, ಆ ಜನಗಳು ಕಡಿಮೆನೆ. ಸೊ ಆ ಆ ಥರದ್ರಲ್ಲಿ ಅದೊಂದಷ್ಟು ಬರವಣಿಗೆಗಳಿದ್ವಲ್ಲ, ಪತ್ರಿಕೆಗಳನ್ನ ಹೆಕ್ಕಿ ತೆಗೆದು ಅದರಲ್ಲಿ ನೋಡುವಂಥದ್ದಾಯಿತು. ಏನಕ್ಕೆ ಅನ್ನೋದು ಸಿನಿಮಾನಲ್ಲಿ ನೋಡಿದಾಗ ಗೊತ್ತಾಗುತ್ತೆ, ಓ ಹೌದಲ್ವಾ ಅಂತ. ಒಂದಷ್ಟು ಟೆಕ್ನಿಕಲ್ ವರ್ಡ್ಸ್ ಬರ್ತವೆ, ಕಾನೂನು ಮತ್ತೊಂದು ಪದ್ಧತಿಗಳು ಅವೆಲ್ಲ ಬರ್ತವೆ. ಅದನ್ನೆಲ್ಲ ನೋಡಿ ಓದ್ಕೊಂಡೇ ಮಾಡಿದ್ದಂಥ ಬರವಣಿಗೆ ಇದು.
ಎಸ್ ಸರ್, ಫೈನಲಿ ಸಿನಿಮಾ ಇಪ್ಪತ್ತೊಂಬತ್ತಕ್ಕೆ ಬರ್ತಿದೆ. ವಿಶೇಷವಾಗಿ Darshan ಅವರ ಅಭಿಮಾನಿಗಳಿಗೆ ಮತ್ತು ಸಂಭಾಷಣೆಗಳು ಯಾವ ರೀತಿ ಅವ್ರನ್ನ ತಲುಪ್ಬೋದು ಅನ್ನೋದಕ್ಕೆ ನಿಮ್ಮ ಮಾತಲ್ಲಿ ಸರ್.
ಸರ್, ಕಾಟೇರ ಅಂದಾಗ ಇದು ತರುಣ್ ಸಾರ್ದು, Darshan ಸಾರ್ದು ಅನ್ನೋ ಸಿನಿಮಾ ಅಲ್ಲದೆ ಇದು ಕನ್ನಡಿಗರ ಹೆಮ್ಮೆಯ ಸಿನಿಮಾ. ಇವಾಗ ಫಾರ್ ಎಕ್ಸಾಂಪಲ್ಲು ಒಂದು ಇವರು ಅಲ್ಲು ಅರ್ಜುನ್ ಅವ್ರದ್ದು ಪುಷ್ಪ ಬಂದಾಗ ಅದೇ ಅಲ್ಲು ಅರ್ಜುನ್ ಅವ್ರ ಸಿನಿಮಾ ಆದ್ರೂ ಅವ್ರು ಹೇಳ್ಕೊಳೋದು ಅದೊಂದು ತೆಲುಗು ಸಿನಿಮಾ ಅಂತ. ಸೊ ಆ ಥರ ಇದು ಬರೀ ಸ್ಟಾರ್ ಸಿನಿಮಾ ಅಲ್ಲದೆ ಪ್ರತಿಯೊಬ್ಬ ಸ್ಟಾರ್ ಅಭಿಮಾನಿಗಳು ನೋಡೋ ಅಂಥ ಸಿನಿಮಾ, ಎಲ್ಲರನ್ನೂ ಒಂದು ಒಂದು ಆಲೋಚನೆಗಂತೂ ಒಳಪಡಿಸುತ್ತೆ, ಮನರಂಜನೆಗೆ ತೂಗುತ್ತೆ sir.
Thank you sir, all the best, ಒಳ್ಳೇದಾಗಲಿ.
Thank you so much.